ಕೆಎಸ್ಆರ್ಟಿಸಿ ನೂತನ ಅಶ್ವಮೇಧ ಬಸ್ಗಳಿಗೆ ನಗರದಲ್ಲಿ ಚಾಲನೆ. ಚಿಂತಾಮಣಿ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ನಗರದಿಂದ ಬೆಂಗಳೂರಿಗೆ ತಡೆರಹಿತ ನೂತನ ಅಶ್ವಮೇಧ ಬಸ್ಗಳಿಗೆ ಕೆಎಸ್ಆರ್ಟಿಸಿ ಡಿಪೋ ವ್ಯವಸ್ಥಾಪಕಿ ಸರಿತಾ ಚಾಲನೆ ನೀಡಿದರು. ನಗರದ ಬಸ್ ನಿಲ್ದಾಣದಲ್ಲಿ ನೂತನ ಬಸ್ಗಳಿಗೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಇಲಾಖೆಯಿಂದ ನೀಡಿರುವ 5 ಬಸ್ಗಳು ನಗರದಿಂದ ಬೆಂಗಳೂರಿಗೆ ಸಂಚರಿಸಲಿದ್ದು, ಜೊತೆಗೆ ಶಕ್ತಿ ಯೋಜನೆಯಡಿ ಪ್ರಯಾಣಿಸುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಲೇ ಇದ್ದು, ಇದೀಗ ಅಗತ್ಯ ನವನವೀನ ವಿನ್ಯಾಸದ ಬಸ್ಗಳ ಸಂಚಾರದಿಂದ ಹೆಚ್ಚಿನ ಅನುಕೂಲವಾಗುತ್ತದೆ. ಬಣ್ಣ ಬಣ್ಣದ ಬಗೆ ಬಗೆಯ ಹೂಗಳಿಂದ ಸಿಂಗಾರಗೊಂಡಿರುವ ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಗಳಾಗಿದ್ದು, ಈ ಬಸ್ಗಳಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ 12 ಪ್ಯಾನಿಕ್ ಬಟನ್, ಜಿಪಿಎಸ್, 2 ರೇರ್ ಕ್ಯಾಮೆರಾ, ಉತ್ತಮ ಸೀಟ್ಗಳು, ಮೊಬೈಲ್ ಫೋನ್ ಚಾರ್ಜ್ ಹಾಕಿಕೊಳ್ಳಲು 6 ಚಾರ್ಜಿಂಗ್ ಪಾಯಿಂಟ್ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಒಟ್ಟು 52 ಸೀಟಿನ ಬಸ್ಸಿನ ಒಳಗೆ ಮತ್ತು ಹೊರಭಾಗದಲ್ಲಿ ಎಲ್ಇಡಿ ಮಾರ್ಗಫಲಕ, ಪ್ರಯಾಣಿಕರು ಲಗೇಜ್ ಇಡಲು ದೊಡ್ಡದಾದ ಸ್ಥಳದ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದ ಅವರು, ಚಿಂತಾಮಣಿ ನಗರದಿಂದ ಹೊರಡುವ ಈ ವಾಹನಗಳು ಟಿನ್ ಫ್ಯಾಕ್ಟರಿ ಮಾತ್ರ ನಿಲುಗಡೆ ನೀಡಿ ನಂತರ ಮೆಜೆಸ್ಟಿಕ್ ತಲುಪಿರುವುದಾಗಿ ಮಾಹಿತಿ ನೀಡಿ ಪ್ರಯಾಣಿಕರು ಸದುಪಯೋಗಪಡಿಸಿಕೊಳ್ಳುವಂತೆ ಕೋರಿದರು. ಇದೇ ವೇಳೆ ಪ್ರಥಮವಾಗಿ ಸಂಚರಿಸಿದ ಪ್ರಯಾಣಿಕರಿಗೆ ಸಿಬ್ಬಂದಿ ಸಹ ಸಿಹಿ ಹಂಚಿದ್ರು. ನಂತರ ಪ್ರಯಾಣಿಕರಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸಹಾಯಕ ಸಂಚಾರ ವೀಕ್ಷಕರು ಕೆಸಿ ಲಕ್ಷ್ಮೀಪತಿ, ಶ್ರೀರಾಮ್ ರೆಡ್ಡಿ ಹಾಗೂ ಸಿಬ್ಬಂದಿ ಹಾಜರಿದ್ದರು.
ತುಂಬಾ ದಿನಗಳಿಂದ ನಮ್ಮ ಜನಗಳಿಗೆ ಅವಶ್ಯಕತೆ ಇತ್ತು. ಅದನ್ನ ಇಲ್ಲಿನ ನಮ್ಮ ಶಾಸಕರು ಕಾರ್ಯಗತಗೊಳಿಸಿ ಇವತ್ತೇ ಲಾಂಚ್ ಆಗಿರೋ ಬಸ್ಗೆ ಈ ನಮ್ಮ ಡಿಪೋಗೆ 5 ಬಸ್ ಕೊಡಿಸಿ ಇವತ್ತಿಂದಾನೇ ಪ್ರಯಾಣ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸೇವೆಯನ್ನು ಮೊಟಕುಗೊಳಿಸ್ತೀರಾ, ನಿರಂತರವಾಗಿ ಹಿಂಗೆ ಮಾಡಲಿ ಅಂತ ಬಯಸ್ತೀನಿ.
ಕೂತಿದ್ದೀರಾ, ಹೊಸ ಬಸ್ ಅಲ್ವಾ?
ಹೌದು ಸರ್, ಹೌದು ಸರ್,
ಸೀಟ್ ಕಂಫರ್ಟ್ ಹೆಂಗಿದೆ ನಿಮ್ಗೆ, ಏನ್ ಅನಿಸ್ತದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್ ಸೌಕರ್ಯ. ನಮ್ಮ ಶಾಸಕರು ಈ ಸೌಲಭ್ಯ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು. ಹೊಸ ಮಾಡಲ್ ಆಗಿ ಇದೆ.
ಹಾಂ ಹಾಂ
ಕೂತ್ಕೊಳ್ಳಿ, ಹಾಸನ ಬಹಳ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಸರ್,
ಬಸ್ಸು ಹೈಟು ಗೀಟು ಸ್ವಲ್ಪ ಚೆನ್ನಾಗಿದೆ, ಹೊಸ ಮಾಡಲ್ ಆಗಿದೆ.
ಚೆನ್ನಾಗಿದೆ ಸರ್.
ಈ ಕಾಲಕ್ಕೆ ತಕ್ಕಂತೆ ಇದು ಒಪ್ಕೋಬಹುದು.
ಹೊಸ ಮಾಡೋದು ಹಿಡ್ಕೊಳ್ಳೋಕ್ಕೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ಹಿಡ್ಕೊಂಡಕ್ಕೆ, ವಯಸ್ಸಾಗಿರೋ ಹಿಡ್ಕೊಂಡಕ್ಕೆ, ಈ ಬಾಟ್ಲು ನೀರು ಇಟ್ಕೊಳ್ಳೋಕೆ ಎಲ್ಲ ಆಗಿದೆ. ಲೇಟೆಸ್ಟ್ ಮಾಡಲ್ ಇದೆ. ಓಕೆ.
ಇದರಲ್ಲಿ ಫ್ರಂಟ್ ಕ್ಯಾಮ್ರಾ, ಮುಂದೆ ಹೋಗುವಂತ ವಾಹನಗಳು ಕೂಡ ಇದ್ರಲ್ಲಿ ನೋಡ್ಬೋದು. ಆದ್ರೆ ಹಿಂದೆಯಿಂದ ಯಾವ ಗಾಡಿ ಬರ್ತಿದೆ ಅಂತಾನು ನೋಡ್ಬೋದು. ಏನಾದ್ರೂ ಇದು ಮೊಬೈಲ್ ಏನಾದ್ರೂ ಚಾರ್ಜಿಂಗ್ ಏನಾದ್ರೂ ಯಾರ್ದಾದ್ರೂ ಸ್ವಿಚ್ ಆಫ್ ಆದ್ರೂ ಕೂಡ ಆಕಸ್ಮಿಕವಾಗಿ ಹಿಂದೆ ಬಂದಿದ್ದನ್ನು ಚಾರ್ಜಿಂಗ್ ಹಾಕೊಳ್ಬೋದು. ಮೊಬೈಲ್ ಪವರ್ ಬ್ಯಾಂಕ್ ಇದು ಬಂದಿದ್ದನ್ನು ಇದು ಕೊಟ್ಟಿದ್ದಾರೆ. ಬಂದಿದ್ದೇನೆ ಇದ್ರಲ್ಲೆಲ್ಲ. ಇದು ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಿಟ್ಟಂದ್ರೆ ಪಾಯಿಂಟ್ ಟು ಪಾಯಿಂಟ್ ಇದಿರೋದು. ಪ್ಲಸ್ ಇನ್ನೊಂದೇನಪ್ಪ ಅಂದ್ರೆ ಎಲ್ಲ ವೆಹಿಕಲ್ ಎಲ್ಲ ಬಂದಿದ್ದನ್ನು ಗಾಡಿ ಓಡಿಸೋದಕ್ಕೆಲ್ಲ ಚೆನ್ನಾಗಿದೆ.
ಸ್ಪೇಸ್ ಎಲ್ಲ ಚೆನ್ನಾಗಿದೆ. ಮೈನ್ ಏನಪ್ಪಾ ಅಂದ್ರೆ ಪ್ರಯಾಣಿಕರಿಗೆ ತುಂಬಾ ಅನುಕೂಲವಾಗಿದೆ.
ನಮ್ಮ ಹೆಸರು ಮುರಳಿ ಅಂತ. ನಾವೊಂದು 13 ವರ್ಷದಿಂದ ಬೆಂಗಳೂರು ಟು ಚಿಂತಾಮಣಿ ಓಡಾಡ್ತಾ ಇದ್ದೀವಿ. ಈಗ ಒಂದು 6 ತಿಂಗಳಿಂದ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಫ್ರೀ ಬಸ್ ಬೆಟ್ಟದಿಂದ. ಈ ಹೊಸ ಬಿಟ್ಟಿರೋದು ತುಂಬ ನಮ್ಮ ಶಾಸಕರಿಗೂ ಫಸ್ಟ್ ಅಭಿನಂದನೆ ಸಲ್ಲಿಸ್ತೀವಿ. ಏನಕ್ಕಂದ್ರೆ ನಾವು ಆಲ್ರೆಡಿ 6 ಮಂತ್ಸ್ ಬ್ಯಾಕ್ ರಿಕ್ವೆಸ್ಟ್ ಕೊಟ್ಟಿದ್ವಿ, ಸರ್ ಹೊಸ ಬಸ್ಸು ಬೆಂಗಳೂರಿಗೆ ಪ್ರಾಬ್ಲಮ್ ಇದೆ, ತುಂಬ ಹೋಗಿ ಬರೋದು ಕಷ್ಟ ಅಂತ. ಬಟ್ ಅವರು ಲಾಸ್ಟ್ ಟೈಮು ಒಂದು ಬಸ್ ಬಂದಿತ್ತು, ಬಟ್ ಇದು ಈಗ 5 ಬಸ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಬಟ್ ತುಂಬ ಧನ್ಯವಾದ ಶಾಸಕರಿಗೂ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ. ಜನರಿಗೆ ಉತ್ತಮ ಸೇವೆ ಕೊಡಬೇಕು ಅಂತ ನಾವು ಅಷ್ಟು ಆಶಿಸ್ತೀವಿ.
ಹೊಸದಾಗಿ ಲೈಲ್ಯಾಂಡ್ BS6 ವಾಹನಗಳು ಸಚಿವರ ಆದೇಶದಂತೆ 5 ನಮ್ಮ ಚಿಂತಾಮಣಿ ಘಟಕಕ್ಕೆ ನೀಡಿದ್ದಾರೆ. ಈ ವಾಹನಗಳು ಪಾಯಿಂಟ್ ಟು ಪಾಯಿಂಟ್ ಇಲ್ಲಿಂದ ಚಿಂತಾಮಣಿಯಿಂದ ಟಿನ್ ಫ್ಯಾಕ್ಟ್ರಿ ಬೆಂಗಳೂರು ಇಷ್ಟೇ DNC ಅವ್ರು ಕೊಡ್ತಾ ಇದ್ದೀವಿ. ನಮ್ಮ ಜನಕ್ಕೆ ತುಂಬಾ ಅನುಕೂಲ ಆಗಲಿ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಶಕ್ತಿ ಯೋಜನೆ ಇರುವ ಕಾರಣ ಬೆಳಗ್ಗೆ ಪೀಕ್ ಅವರ್ಸ್ ಮಾರ್ನಿಂಗ್ ಮತ್ತೆ ಈವ್ನಿಂಗು ಇದನ್ನ ಸಂಚರಿಸಲು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಇದೇ ಹೆಚ್ಚಿನ ರೀತಿಯಲ್ಲಿ ವಾಹನಗಳನ್ನು ನಮಗೆ ನೀಡ್ತಾರೆ. ಮತ್ತೆ ಕ್ಯಾಮರಾ ಇರುತ್ತೆ, ಹಿಂದ್ಗಡೆ ಯಾವ ವಾಹನ ಬರ್ತಾ ಇದೆ ಅನ್ನೋ ಫೀಚರ್ಸ್ ಎಲ್ಲ ನೋಡ್ಬೋದು. ಒಳ್ಳೆ ಸ್ಪೇಷಿಯಸ್ ಆಗಿದೆ. ವಾಟರ್ ಬಾಟಲ್ಸ್ ಎಲ್ಲ ಇಟ್ಕೋಬಹುದು. ಮೊಬೈಲ್ ಯಾರಾದ್ರೂ ಚಾರ್ಜಿಂಗ್ ಆಗೋಗಿದ್ರೆ ಚಾರ್ಜಿಂಗ್ ಹಾಕೊಳ್ಬೋದು. ಸ್ಪೇಸು ಕಂಫರ್ಟಬಲ್ ತುಂಬಾ ಚೆನ್ನಾಗಿದೆ. ಡ್ರೈವರ್ಗೆ ಓಡಿಸೋದಕ್ಕೆ ಸ್ಟೇರಿಂಗು ಅಷ್ಟೇ ತುಂಬಾ ಸ್ಮಾಲ್ ಆಗಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಪವರ್ ಸ್ಟೇರಿಂಗ್ ಇದೆ. ನಮ್ಮ ಡ್ರೈವರ್ಸ್ ತುಂಬಾ ಖುಷಿ ಪಟ್ಟಿದ್ದಾರೆ, ಚೆನ್ನಾಗಿದೆ ವಾಹನ BS6 ಅಂತ. ಈ ಮನೋರಂಜನೆಗೆ ಇದು FM ಎಲ್ಲ ಇದೆ ಈ ವಾಹನದಲ್ಲಿ. ಓಡಿಸೋದಕ್ಕೆ ಕೂಡ ಆರಾಮದಾಯಕ ಇದೆ ಅಂತ ನಮ್ಮ ಚಾಲಕರು ಮತ್ತೆ ನಮ್ಮ ಪ್ಯಾಸೆಂಜರ್ಸ್ ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ. ಈ ತರ ವಾಹನಗಳು ನಮ್ಮ ಚಿಂತಾಮಣಿಗೆ ಇನ್ನೂ ಹೆಚ್ಚಿಗೆ ಬರ್ಲಿ ಅಂತ ನಾನು ನಮ್ಮಲ್ಲಿ ಮನವಿ ಮಾಡ್ತೇನೆ. ಏನೂ ಇಲ್ಲ, ದರ ಏನೂ ಇಲ್ಲ, ಸೇಮ್ ಪ್ರೈಸ್. ಮಹಿಳೆಯರಿಗೆ ಉಚಿತ ಇದೆ ಈ ವಾಹನದಲ್ಲಿ. ಹಿಂದೆ ಯಾವ ವಾಹನ ಬರ್ತಾ ಇದೆ ಅಂತ ಡ್ರೈವರ್ ಅಲ್ಲೇ ನೋಡ್ಕೋಬಹುದು, ಕ್ಯಾಮ್ರಾದಲ್ಲೇ ಅವ್ರಿಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ, ಕಂಫರ್ಟು ಚೆನ್ನಾಗಿದೆ, ಸೀಟಿಂಗ್ ಇದು ಚೆನ್ನಾಗಿದೆ, ಸ್ಪೇಷಿಯಸ್ ತುಂಬಾ ಚೆನ್ನಾಗಿದೆ ವಾಹನ.
ಶುಭ ಸಂಜೆಯ ವಂದನೆಗಳು. ಈಗ ನಮ್ಮ KSRTC ಸಂಸ್ಥೆ ಪರವಾಗಿ ಹೊಸದಾಗಿ ನಮ್ಮ ಈ ಚಿಕ್ಕಬಳ್ಳಾಪುರ ವಿಭಾಗಕ್ಕೆ ಬರೀ 5 ವಾಹನಗಳನ್ನು ಮಾತ್ರ ನೀಡುತ್ತಾರೆ. ಆ 5 ವಾಹನಗಳು ನಮ್ಮ ಸಚಿವರ ಒಂದು ಹಿತಾಸಕ್ತಿಯಿಂದ, ಅವರ ಒಂದು ಪರಿಶ್ರಮದಿಂದ 5 ವಾಹನಗಳನ್ನು ನಮ್ಮ ಚಿಂತಾಮಣಿ ಘಟಕಕ್ಕೆ ನೀಡುತ್ತಾರೆ. ಈ ದಿನದಿಂದ ನಾವು ಈ ಒಂದು ವಾಹನವನ್ನು ಸೌಲಭ್ಯವನ್ನು ಪ್ರಯಾಣಿಕ ದೇವರುಗಳಿಗೆ ವಿಸ್ತರಿಸ್ತಾ ಇದ್ದೀವಿ. ಎಲ್ಲ ಪ್ರಯಾಣಿಕರು ಸಹ ಈ ಒಂದು ಸದಾವಕಾಶವನ್ನು ಪಡ್ಕೋಬೇಕು. ಇದರಲ್ಲಿ ಸುಸಜ್ಜಿತ ಆಸನ ವ್ಯವಸ್ಥೆ ಇರ್ತದೆ ಮತ್ತು ಈ ಮೊಬೈಲ್ ರೀಚಾರ್ಜು, ಕುಡಿಯೋ ನೀರು ಇಟ್ಕೊಳ್ತಾ ಬಾಟ್ಲಿ ಇಟ್ಕೊಳ್ತಕ್ಕ ವ್ಯವಸ್ಥೆ, ಇನ್ನೂ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಒಳಗೊಂಡಿರ್ತದೆ. ತುಂಬಾ ಸುಖಾಸನಗಳನ್ನು ಅಳವಡಿಸಿರ್ತವೆ. ಆದ್ರಿಂದ ಎಲ್ಲ ಪ್ರಯಾಣಿಕ ದೇವರುಗಳು ಈ ಒಂದು ಸವಲತ್ತನ್ನು ಉಪಯೋಗಿಸಬೇಕು. ಇನ್ನು ಮುಂದೆ ಸಹ ಇದರ ಸವಲತ್ತಿನ ಜೊತೆಗೆ ನಗರ ಸಾರಿಗೆಯನ್ನು ಸಹ ವಿಸ್ತರಿಸಲು ನಮ್ಮ ಸಚಿವರ ಮತ್ತು ನಮ್ಮ DC ಸಾಹೇಬರ ಒಂದು ಯೋಚನೆ ಇದೆ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಚಿಂತಾಮಣಿ ಜನತೆಗೆ ಒದಗಿಸಿಕೊಡ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಈ ಒಂದು ಸದಾವಕಾಶವನ್ನು ಬಳಸಿಕೊಂಡು ನಮ್ಮ ಸಂಸ್ಥೆಯ ಒಂದು ಏಳಿಗೆಗೆ ಎಲ್ಲ ಸಹಕಾರ ಮಾಡಬೇಕು ಅಂತ ತಮ್ಮೆಲ್ಲ ನಾನು ತುಂಬಾ ಹೃದಯಪೂರ್ವಕವಾಗಿ ವಿನಂತಿಸಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.